ಹಂಗ ಇವತ್ತು ಡೊಳ್ಳಿನ ಹಾಡಿಕೆ ಮಾಡಬೇಕಾದ್ರ ಸೂರಿಲ್ಲ, ಚಂದ್ರಿಲ್ಲ, ಗಾಳಿಲ್ಲ, ಬೆಳಕಿಲ್ಲ, ಮಾಡಿಲ್ಲ, ಮುಗಲಿಲ್ಲ, ಜಗತ್ತೆಲ್ಲ ಶೂನ್ಯ ಆಗಿತ್ತು.
ಹೌದು ಹೌದು ಹೌದ್ರಿಪ್ಪ.
ಶೂನ್ಯದೊಳಗ ನಮ್ಮಪ್ಪ ಯಾರಿದ್ರು ಅಂತ ನಾವು ಹಾಡಕತ್ತೀವಿ.
ಹೌದು, ಹಾಡಕತ್ತೇವ್ರಲ್ಲ ನಾವ.
ಮುಂದಿನ ಪಾಳಕ್ಕೆ ಬಂದು ಶೂನ್ಯದೊಳಗ, ಆದಿ ಒಳಗ, ನಿರಂಕಾರದೊಳಗ, ನಿರ್ಗುಣದೊಳಗ
ಹೌದು ಹೌದ್ರಿಪ್ಪ, ಏನ್ ಮಾಡ್ಬೇಕಾಗ್ಯದ?
ನಿಮ್ಮವರು ಯಾರದಾರ ನೀವು ತಕ್ಕೊಂಡು ಬರ್ರಿ.
ಹೌದು
ಹೌದಿಲ್ಲ? ನಾವು ಹಾಡಿಗೆ ಹಾಡು, ವಾದಿಗೆ ವಾದ.
ಹೌದು
ಶೂನ್ಯದೊಳಗಿಂದ ಹಿಡ್ಕೊಂಡು ಈ ಬ್ರಹ್ಮಾಂಡ ತಯಾರಾಗಿ
ಹೌದು
ಈ ಬ್ರಹ್ಮಾಂಡ ಮೇಲೆ ಇರುವಿ 84 ಲಕ್ಷ ಜೀವರಾಶಿ ಹುಟ್ಟಿಸಿ ಒಕ್ಕಲತನ ಯಾರಿಂದ ಹುಟ್ಟಿತು, ಗ್ರಾಮ ಯಾರಿಂದ ಹುಟ್ಟ್ಯಾವ, ನಗರ ಯಾರಿಂದ ಹುಟ್ಟ್ಯಾವ, ಹಂಡೆ ಬಾಂಡೆ ಕೊಡ ಕೊಪ್ಪರಿಗೆ ಯಾರಿಂದ ಹುಟ್ಟ್ಯಾವ,
ಹೌದು ಹೌದು. ಹಾ ಹಾ ಹೇಳ್ತಾರೆ ಹೇಳ್ತಾರಿಪ್ಪ.
ನಮ್ಮ ಜೀವನ ಯಾರಿಂದ ನಡೆದಿತ್ತು ನಾವು ಹೇಳ್ತೀವಿ, ನಿಮ್ಮ ಜೀವನ ಯಾರಿಂದ ಸಾಗಿತ್ತು ನೀವು ಹೇಳ್ರಿ.
ಹೌದು, ಹೇಳ್ತಾರೆ ಹೇಳ್ತಾರಪ್ಪ ಗುರುಗಳು ಶಾಣೆ.
ಇದು ಹೆಣ್ಣ ಗಂಡಿನ ವಾದ.
ಆಯ್ತ್ರಿಪ್ಪ.
ಇನ್ನು ಹೆಂಗ
ಹಿಂಗ್ರಿಪ್ಪ ಮತ್ತ ಮುಂದ?
ಹೆಣ್ಣ ಗಂಡ ಬೆಳ್ಸಕ್ ಬಂದೀವಿ.
ಹೌದು,
ಇಲ್ಲಿ ಹೆಣ್ಣು ಮಕ್ಕಳು ಕೂತಾರು, ಗಂಡ ಮಕ್ಕಳು ಕೂತಾರು.
ಕೂತಾರ್ಲಪ್ಪ, ಎಲ್ಲ ತರ ಮಂದಿ ಮ್ಯಾಲ ಐತ್ರಿ ನಮ್ಮದ.
ಮದುವೆಯಾಗಿರ್ತಕ್ಕಂಥ ಗಂಡ ಹೆಂಡತಿನೂ ಇಲ್ಲಿ ಬಂದಾರು, ಮಕ್ಕಳಾಗಿ ತಾಯಿ ತಂದೆ ಆದವರು ಇಲ್ಲಿ ಬಂದಾರು, ಮೊಮ್ಮಕ್ಕಳ ಕಂಡ ಅಜ್ಜ ಆಯಿನೂ ಇಲ್ಲಿ ಬಂದಾರು.
ಬಂದಾರ ಬಂದಾರಿಪ್ಪ. ಹೌದು, ಬಂದಾರ ಬಂದಾರಪ್ಪ.
ಒಟ್ಟ ನಂದು ಹೆಂಗವಾದ?
ಹೆಂಗ್ರಿಪ್ಪ ವಾದ?
ಒಟ್ಟ ಏನ ಗಂಡ ಮಗ ಹೆಚ್ಚೋ ಏನ ಹೆಣ್ಣು ಮಗಳು ಹೆಚ್ಚೋ, ಮಾಡ್ಕೊಂಡಿರ್ತಕ್ಕಂಥ ಗಂಡ ಹೆಚ್ಚೋ ಏನ ಹೆಂಡತಿ ಹೆಚ್ಚೋ.
ಹೌದು, ಇದ್ರಾಗ ಶಬಾಷ್ ಹುಲಿಯೋ.
ಅದ್ರ ಮುಂದಿನ ಪಳಕ
ಏನ್ ಮಾಡಿದ್ರಣ?
ಮಕ್ಕಳ ಹರಿದಿರ್ತಕ್ಕಂಥ ಅಪ್ಪ ಹೆಚ್ಚೋ ಏನ ಅವು ಹೆಚ್ಚೋ, ಮೊಮ್ಮಕ್ಕಳ ಕಂಡಿರ್ತಕ್ಕಂಥ ಅಜ್ಜ ಹೆಚ್ಚೋ ಏನ ಆಯಿ ಹೆಚ್ಚೋ, ಈ ಜಗತ್ತಿಗೆ ಅಜ್ಜಾಗಿರ್ತಕ್ಕಂಥ ಪರಮಾತ್ಮ ಹೆಚ್ಚೋ ಏನ ಜಗತ್ತಿಗೆ ಆಯಾಗಿರ್ತಕ್ಕಂಥ ಪಾರ್ವತಿ ಹೆಚ್ಚು.
ಹೌದು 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 ಹೌದ್ರಿಪ್ಪ.
ಒಟ್ಟ 5 ಗಂಟೆ ತನ ಸೀರಿಯಲ್ ಐದು ವಿಷಯ ಹಿಂಗ ಬರ್ಬೇಕ.
ಬರ್ಬೇಕ್ರ ಶ್ರೇಯವಾಗಿ.
ಹೌದಿಲ್ಲ?
ಹೌದು
ಈ ಪಾಳ್ಯದೊಳಗೆ ನಾ ಹೇಳೋಗ್ತೀನಿ, ಗಂಡ ಮಗಾನೇ ಶ್ರೇಷ್ಠ, ಗಂಡ ಮಗಾನೇ ಹೆಚ್ಚಿನವ.
ಹೌದು.
ಯಾಕತ್ತ ಕೇಳು, ಗಂಡಂದ್ರೆ ಶ್ರೇಷ್ಠ ಯಾಕಪ್ಪ ಅಂತ ಕೇಳಿದ್ರ
ಯಾಕ್ರಿಪ್ಪ? ಹಾ ಹಾ ಹೆಂಗ್ರಿಪ್ಪ?
18 ಪುರಾಣದಾಗ ಬರೆದಿಟ್ಟಾರು. 10 ಹೆಣ್ಣು ಹುಟ್ಟುವ ಬತ್ತಲ ಮುತ್ತಿನಂತದ ಒಂದೇ ಒಂದು ಗಂಡ ಮಗ ಹುಟ್ಟಿತಪ್ಪ ಅಂತಂದ್ರ ಹಡೆದಿರ್ತಕ್ಕಂಥ ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಐತಿ ಅಂತೇಳಿ ಪುರಾಣದಾಗ ಬರ್ದಾರ.
ಹೌದು,
ಅದಕ್ಕಾಗಿ ಗಂಡ ಹೆಚ್ಚ ಅಂತ ನಾವು
ಬರ್ದಾರಪ್ಪ. ಅದನ್ ತಗೊಂಡು ಅಲ್ಲಿ ಹಾಕೋದಿಲ್ಲ, ಅದಕ್ಕೆ ಅಲ್ಲಿ ಹಾಕ್ಬಿಡ್ಲ.
ನೀವು ನಾಡಿನ ತುಂಬಾ ಹೆಣ್ಣು ಹೆಚ್ಚು ಮಾಡ್ಯಾರಿ, ಎದರ ಸಂಬಂಧ?
ಹೌದು
ಹೆಣ್ಣು ಹೆಚ್ಚು ಮಾಡಬೇಕಾದ್ರೆ ಹೆಣ್ಣು ಹುಟ್ಟುದ್ರಿಂದ ಯಾರಿಗೆ ಮುಕ್ತಿ ಸಿಕ್ಕತ್ತಿ, ಯಾರಿಗೆ ಲಾಭ ಆಗತ್ತಿ, ಯಾರಿಗೆ ನುಕ್ಸಾನ ಆಗತ್ತಿ?
ಹೌದು, ಬೇಕಲ್ಲ ಮತ್ತ.
ನೀವು ಜಗತ್ತಿನ ತುಂಬಾ ಹೆಣ್ಣು ಹೆಚ್ಚು ಮಾಡಿ ಹಾಡೋರಿ ಕರೆ,
ಹೌದು, ಮಾಡಕತ್ತಾರಿಪ್ಪ.
ಹೆಣ್ಣು ಹುಟ್ಟ ಹೊಣ್ಣು ಹುಟ್ಟಿದಂಗತ್ತ ಜಗತ್ತ ಮಾತಾಡತೈತಿ, ಎತ್ತರ ಸಂಬಂಧ.
ಹೌದು, ಬೇಕಿರ್ಲ ಕಾರಣ.
ಹೌದಿಲ್ಲ?
ಹೌದು ಹೌದ್ರಿಪ್ಪ.
ನಾವು ಬಹಳಷ್ಟು ಮಂದಿನ ಕೆಳಕಂಗಿಲ್ಲ, ಇಂಥ ಜ್ಞಾನಿಗಳನ್ನ ಮಾತ್ರ ಕೆಣಕವ್ರು ನಾವು. ಹೌದಿಲ್ಲ?
ಹೌದ್ರಿಪ್ಪ.
ನೋಡು, ಹಡೆದಿರ್ತಕ್ಕಂಥ ತಾಯಿ ಹೇಳ್ತಾರ ಒಂದು ಮಾತ,
ಏನತ್ತ?
ನನ್ನನ್ನ ಹರಿದಿರ್ತಕ್ಕಂಥ ತಂದೆ ತಾಯಿ ಕಿತ್ತ, ಬಂಧು ಬಳಗದವರ ಕಿತ್ತ, ಆಸ್ತಿ ಅಂತಸ್ತ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಒಡ ಹುಟ್ಟಿದ ಅಣ್ಣತಂಬರ ಕಿತ್ತಲು ಹೊಟ್ಟಿಲೆ ಹುಟ್ಟಿದಂತ ಗಂಡ ಮಗನ ಹೆಚ್ಚು ಅಂತೇಳಿ 18 ಪುರಾಣದಾಗ ಬರ್ದಾರ.
ಕಿತ್ತ ಹೌದು ಗಂಡು ಮಗ ಹೆಚ್ಚ.
ಹೌದಾ?
ಹೌದು, ಬರಬರ
ಒಟ್ಟ ಗಂಡಂದ್ರ ಶ್ರೇಷ್ಠ, ಗಂಡ ಮಗ ಅಂದ್ರೆ ಹೆಚ್ಚ. ಗಂಡ ಮಗ ಹುಟ್ಟುದ್ರಿಂದ ಮುಕ್ತಿ ಐತೆ, ಗಂಡ ಮಗ ಹುಟ್ಟುದ್ರಿಂದ ವಂಶೋದ್ಧಾರ ಕತ್ತಿ, ಗಂಡ ಮಗ ಹುಟ್ಟುದ್ರಿಂದ ಮನೆಗೆ ದೀಪ ಹತ್ತತ್ತಿ.
ಐತಿ. ಹೌದು ಹೌದ್ರಪ್ಪ, ದೀಪ ಹತ್ತತ್ರಲ್ಲ
ಹೆಣ್ಣು ಮಗಳು ಹುಟ್ಟುದ್ರಿಂದ ಯಾವ ಮನೆ ಬೆಳಗ್ಯಾರಿ? ಹೆಣ್ಣು ಮಗಳು ಹುಟ್ಟುದ್ರಿಂದ ಯಾರಿಗೆ ಮುಕ್ತಿ ಸಿಕ್ಕತ್ತಿ?
ಸಿಕ್ಕತ್ತ ಹೇಳ್ತಾರಪ್ಪ.
ಹೌದಿಲ್ಲ?
ಹೌದು,
ಹೆಣ್ಣು ಮಗಳು ಹುಟ್ಟಿದ್ರಿಂದ ನಿಮಗ ಬಳಸಾಕ ಬಂದರಿ, ಹೆಣ್ಣು ಹುಟ್ಟರ ಹೊಣ್ಣು ಹುಟ್ಟಿದಂಗತ್ತ ಯಾಕೆ ಜಗತ್ತು ಮಾತಾಡಿ?
ಯಾಕಂದ್ರು ಹೆಣ್ಣು ಹುಟ್ಟ್ರೆ ಹುಣ್ಣು ಹುಡಿದಂಗತ್ತ ಹೇಳ್ತಾರೆ ಹೇಳ್ತಾರಪ್ಪ.
ಹೌದಿಲ್ಲ? ಸರಿಜೋಡಿ ಕಲಾವಂತರು ಯಾಕಪ್ಪ ಅಂತಂದ್ರ ಈ ಹಾಡಿಕೆಯ ಜೀವನದ ಒಳಗೆ ಕಳೆದಷ್ಟ ಆಯುಷ್ಯ ನಮಗಿನ್ನೂ ವಯಸ್ಸಾಗಿಲ್ಲ, ಹುಟ್ಟಿದಾಗಿಂದ ಹಿಡಿದು ವಯಸ್ಸಾಗಿಲ್ಲ.
ಯಾರೀಪ್ಪ? ಹೌದು ಹೌದು ಹೌದ್ರಿಪ್ಪ. ಹೌದು, ಒಳ್ಳೆ ಕೇಳಾಕತ್ತಾರಪ್ಪ.
ಅಂತ ಒಂದು ಹಿರಿ ಕಲಾವಂತರು ನಾವು ಕೆಣಕಾಕತ್ತೀವಲ್ಲ,
ಹಾ, ನೀವು ದೊಡ್ಡ ಸೂರುಗಳಾಗಿರ್ಲಿ ಅವಳೆ ಹೆಂಗತ್ತಾರ.
ಸೂರ್ತನಕ್ಕಾಗಿ ಕೆಣಕತ್ತಿಲ್ಲ.
ಹೌದು ಹೌದ್ರಿಪ್ಪ.
ಜ್ಞಾನವಂತರ ಜೋಡಿ ಜಗಳವನ್ನ
ಹಾ, ಮಾಡ್ಬೇಕಾಗ್ಯದಪ್ಪ ಜ್ಞಾನದ ಮಾತ.
ಇವತ್ತು ಮುದ್ದಮ್ಮ ಮಾಡ್ಬೇಕಾಗತ್ತಿ.
ಹಾ, ಪೂರ್ವಾಸ ಮಾಡಿದ್ರಿ ಕೆಳಕುತ್ತ ಕೆಳಕುತ್ತನ ಅವರು.
ಹೌದಿಲ್ಲ? ನೋಡ್ರಿ ಮುಂದಿನ ಪಾಳ್ಯಕ್ಕ
ಹಾ, ಏನ್ ಮಾಡೋದ್ರಲ್ಲ ಹೇಳ್ತಾರ ಅವ್ರ.
ಯಾಕಪ್ಪ ಅಂತಂದ್ರೆ ಬಹಳಷ್ಟು ಸರಿ ಹಾಡ ಕೇಳವೆ.
ಹೌದು ಹೌದ್ರಿಪ್ಪ.
ಹೊರಗೆಲ್ಲ ರಿವಾಯ್ತು ಪದಗಳು ಅವನು ಇವನು ಹಾಡ್ಯಾರಿ.
ಹೌದು
ಇಲ್ಲಿ ಇವತ್ತು ಉದ್ದವನ ಗುಡಿಯಾಗ ಅವನು ತೆಗಿಯಂಗಿಲ್ಲ.
ಹೌದ್ರಿಪ್ಪ.
ಒಟ್ಟ ನಿಮ್ಮ ಅವನ್ ಏನೈತಿ, ನಿಮ್ಮ ಅವ್ವ ಎಲ್ಲಿದಾಳ, ನಿಮ್ಮ ಅವನಿಂದ ಸೃಷ್ಟಿ ಹೆಂಗಾಗೈತಿ, ನಿಮ್ಮ ಅವನಿಂದ ಜಗತ್ತು ಹೆಂಗ್ ಹುಟ್ಟೈತಿ, ನಿಮ್ಮ ಅವನಿಂದ ಊರ್ ಹೆಂಗ್ ಹುಟ್ಟೈತಿ, ನಗರ ಹೆಂಗ್ ಹುಟ್ಟೈತಿ, ಹಂಡೆ ಬಾಂಡೆ ಕೊಡ ಕೊಪ್ಪರಿ ಹೆಂಗ್ ಹುಟ್ಟಾವ,
ಹಾ, ಹೆಂಗಾಗೈತಿ ಹೊಡ್ಲು ಹಂಡೆ ಬಾಂಡೆ ಕೂಡ ಎಲ್ಲ ಮತ್ತ ಛೇ ಛೇ
ಹಾ ಇವೆಲ್ಲ ಹುಟ್ಟಿದ್ ಹಿತ್ತು ಒಕ್ಕಲ್ತನ ಅಂತಕ್ಕಂಥದ್ದು ನನ್ನಿಂದ ಆಗೈತೋ ನಿಮ್ಮಿಂದ ಆಗೈತೋ?
ಶಬಾಷ್, ನಮ್ಮಿಂದ ಆಗಿರ್ಬೇಕ.
ಸದ್ಯ ಭೂಮಿ ಮೇಲೆ ಎತ್ತ ಕಟ್ಟಿ ಎತ್ತ ಮೇಷ್ ಒಕ್ಕಲ್ತನ ಮಾಡ್ತೇವೆ.
ಹೌದು,
ಹಿಂದೆ ಯಾರಿಂದ ಆಗೈತಿ, ಇದು ಯಾರಿಂದ ನಡೆದತ್ತಿ?
ಶಬಾಷ್ ಹುಲಿಯೋ.
ಹೌದಿಲ್ಲ? ಹಿಂಗೆಲ್ಲ ಒಕ್ವಾದಗಳನ್ನ ಮಾಡೋದೈತೆ.
ಹೌದ್ರಿಪ್ಪ.
ಆತ್ಮೀಯ ಬಂಧುಗಳ 5 ಗಂಟೆವರೆಗೆ ಶಾಂತ ರೀತಿಯಿಂದ ಕೇಳಿದ್ರಿಪ್ಪ ಅಂತಂದ್ರೆ ಎಲ್ಲಾ ವಿಷಯಗಳು ತಿಳಿತಾವ.
ಹೌದು
ಹೌದಿಲ್ಲ? ಸರಿಜೋಡಿ ಕಲಾವಂತರು ದೊಡ್ಡ ಕಲಾವಂತರಿದಾರ, ಅವರು ಎಲ್ಲ ವಿವರಣೆ ಮಾಡಿ ಹೇಳ್ತಾರ.
ಹೌದ್ರಿಪ್ಪ.
ಎಲ್ಲಿವರೆಗೆ ವಿಷಯಗಳು ಯಾವ್ಯಾವ ಮುಟ್ಟುತ್ತಾವ, ಹೆಂಗೆ ನಡೀತಾವ ಅನ್ನೋದು ಎಲ್ಲರೂ ಕಾದು ನೋಡ್ರಿ ಅಂತೇಳಿ ಎಲ್ಲಾ ದೈವಕ್ಕೆ ಮತ್ತೊಮ್ಮೆ ಕೈ ಮುಗಿದ ಯಥಾ ಪ್ರಕಾರ
ಹೌದು ಹೌದ್ರಿಪ್ಪ. ಹಾ, ಇನ್ಯಾರು ನುಡಿ ಕ್ಯಾಲಿಯನ್ನು ಹಾಡಿ.
ಗಂಡಂದ್ರ ದೇವರ, ಗಂಡನಿಂದ ಹೆಣ್ಣು ಮಕ್ಕಳಿಗೆ ಏನೇನು ಸಿಕ್ಕದ, ಯಾವ ಭಾಗ್ಯ ಸಿಕ್ಕದ, ಎಂತ ಮುಕ್ತಿ ಸಿಕ್ಕದ ಅನ್ನುವಂಥದ್ದು 5 ನುಡಿ ಚಾಲಂದು ಮುಂದಿನ ಪಾಳ್ಯದೊಳಗೆ ಗಂಡಂದ್ರೆ ಹೆಂಗೆ ಹೆಚ್ಚಿನಾವ ಅಂತಂತ ವಾದ ಮಾಡೋದೈತೆ.
ಹೌದು ಹೌದ್ರಿಪ್ಪ. ಹಾ ಹಾ,
ಸರಿಜೋಡಿ ಕಲಾವಂತರು ಹೆಂಗ ವಾದ ಮಾಡ್ತಾರೆ ನೋಡ್ಕೊಂಡು ಮತ್ತೆ ಮುಂದೆ ಸಾಗೋದೈತಿ.
ತಗೋ ಯಪ್ಪ ಹುಲಿ ಇನ್ನೂ ಐತ್ ನೋಡು ಕಾದ್ಗಡಿ.
ಯಾರ್ದು ಯಾವ?